ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ವಿಷ್ಣುವಿನ 10 ಅವತಾರಗಳು ಮನುಕುಲದ ಏಳಿಗೆಗೆ ಪೂರಕವಾಗಿದ್ದು, ಶ್ರೀಕೃಷ್ಣ ಅವತಾರವು ಜನರಿಗೆ ಮತ್ತಷ್ಟು ಹತ್ತಿರವಾಗಿದೆ ಎಂದು ಸಮುದಾಯದ ಮುಖಂಡ ಡಿಸಿ ನಾಗರಾಜ್ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಶನಿವಾರ ಏರ್ಪಡಿಸಿದ್ದ ಶ್ರೀಕೃಷ್ಣ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇಂದಿಗೂ ಶ್ರೀಕೃಷ್ಣ ಅವರ ಭಗವದ್ಗೀತೆಯು ಪವಿತ್ರವಾಗಿದೆ. ಇದನ್ನು ನಾವೆಲ್ಲರೂ ಪೂಜಿಸುವುದರ ಜೊತೆಯಲ್ಲಿ ಗೌರವಿಸುತ್ತೇವೆ. ಗೀತೆಗಳಲ್ಲಿ ತಿಳಿಸಿದ ಸಾರವನ್ನು ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಬಹುದು ಎಂದರು. ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಭಾರ ತಹಶೀಲ್ದಾರ್ ಮಹಂತೇಶ್, ಪಶುಸಂಗೋಪನಾ ಇಲಾಖೆ ಎಡಬ್ಲ್ಯೂ ಡಾಕ್ಟರ್ ಎಚ್ ರಂಗಪ್ಪ, ಸಿಡಿಪಿಒ ನವೀನ್ ಕುಮಾರ್, ಕೃಷಿ ಇಲಾಖೆ ಎಡಿ ಡಾಕ್ಟರ್ ಪ್ರಕಾಶ್, ಪಿಎಸ್ಐ ಮಹೇಶ್, ಲಕ್ಷ್ಮಣ್ ಹೊಸಪೇಟೆ, ತಾಲೂಕು ಪಂಚಾಯತಿ ವ್ಯವಸ್ಥಾಪಕ ನಂದೀಶ್, ರೇಷ್ಮೆ ಇಲಾಖೆ ಮಹೇಶ್, ಪಿಡಬ್ಲ್ಯೂಡಿ ಇಂಜಿನಿಯರ್ ಮಹಂತೇಶ್, ಸಮುದಾಯದ ಮುಖಂಡರಾದ ಮರಳಳ್ಳಿ ರವಿಕುಮಾರ್, ಟಿಎಸ್ ಮೂರ್ತಿ, ಜಯಣ್ಣ, ಎಸ್ಟಿ ಚಂದ್ರಣ್ಣ, ಉಮೇಶ್, ಚಂದ್ರಶೇಖರ್ ಇದ್ದರು. ವರದಿಗಾರ ರುದ್ರೇಶ್, A2Z TV, Molakalmuru.
ಕೃಷ್ಣಂ ಜಗದ್ಗುರಂ, ಕೃಷ್ಣಂ ಒಂದೇ ಜಗದ್ಗುರು, ಕೃಷ್ಣಂ ಒಂದೇ ಜಗದ್ಗುರುಂ ಅಂತಂತ ಹೇಳಿದ್ರೆ, ಈ ವಿಶ್ವ ಏನಿದೆ, ಈ ವಿಶ್ವ ಒಂದು ಸರಮಾಲೆ ಇದ್ದಂಗೆ. ಪ್ರತಿಯೊಂದು ನಮಗೆ ಸಂಬಂಧನೇ. ಆ ಸಂಬಂಧ ಇರ್ತಕ್ಕಂಥದ್ರನ್ನ ಶ್ರೀಕೃಷ್ಣ ಅವರು ಯಾವ ಥರ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜಕ್ಕೆ ಒದಗಿಸಿದ್ರು ಅಂತಂತೇಳಿದ್ರೆ, ಅವರು ಬಹಳಷ್ಟು ಪ್ರಯತ್ನ ಮಾಡಿಬಿಟ್ಟು ನಮ್ಮ ಯದುಕುಲಗಳಿಗೆ ಮತ್ತು ಬೇರೆ ಜಾತಿಗಳಿಗೆ ಎಲ್ಲರಿಗೂ ಬಹಳಷ್ಟು ಇದು ಮಾಡಿ ಭಗವದ್ಗೀತೆ ರಚನೆ ಮಾಡಿದ್ರು. ಭಗವದ್ಗೀತೆ ರಚನೆ ಮಾಡಿದಾದ್ಮೇಲೆ ಎಲ್ಲ ವರ್ಗದವರಿಗೂ ಅದು ಬಹಳಷ್ಟು ಅನುಕೂಲ ಆಗಿದೆ. ಈಗ ಅವರು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಶಬ್ದಗಳು ಇವತ್ತು ಒಂದು ಗುರು ಕೊಟ್ಟಿರ್ತಕ್ಕಂಥ ಶಬ್ದಗಳು, ಇವೆಲ್ಲ ಸಮಾಜಕ್ಕೆ ಬಹಳಷ್ಟು ಒಳ್ಳೆಯ ಅಡಕವಾಗಿರ್ತಕ್ಕಂಥ ವಿಚಾರ. ಅವರು ಒಬ್ಬರು ಗುರು ಇದ್ದಾಗೆ, ಮತ್ತು ಅವರೊಬ್ಬ ಸೈನಿಕರಿದ್ದಾಗೆ, ಅವರೊಬ್ಬ ಸಂಗೀತಗಾರ. ಸಂಗೀತಗಾರ ಅಂತಂತ ಹೇಳಿದ್ರೆ ಗೋಪಿಗಳನ್ನ, ಗೋವುಗಳನ್ನ ಇಬ್ಬರನ್ನು, ಗೋಪಿಕರನ್ನ ಮತ್ತು ಗೋವುಗಳನ್ನ ಇಬ್ಬರನ್ನೂ ಕಟ್ಟಿ ಹಾಕಿರ್ತಕ್ಕಂಥ ಮ್ಯೂಸಿಷಿಯನ್ ಅವರು.
ಈ ಸಮಾಜಕ್ಕೋಸ್ಕರ ದುಡಿತಕ್ಕಂಥ ನಮ್ಮ ಮುಂಚೂಣಿ ಘಟಕದ ನಾಯಕರಾಗಿರ್ಬೋದು ಹಾಗೂ ಯಾವುದೇ ಒಂದು ಸಮಸ್ಯೆ ಬರಲಿ, ಆ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಒಂದು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ನಮ್ಮ ಪಟ್ಟಣ, ನಮ್ಮ ಈ ಕಮಿಟಿ ಪದಾಧಿಕಾರಿಗಳು ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.